ಯಾವ ನಮ್ಮ ಆರಾಧ್ಯ ದೇವರಾಗಿರ್ತಕ್ಕಂಥ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ಮುದ್ದೇಬಿಹಾಳ ತಾಲೂಕಿನ ಸುಕ್ಷೇತ್ರ ಸರೂರು ಗ್ರಾಮದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರನ ಪವಿತ್ರ ಪಾದಾರವಿಂದಕ್ಕೂ ವಂದಿಸಿ,
ಹೌದ್ರಿಪ್ಪ ಹೌದು.
ರೇವಣ ಸಿದ್ದೇಶ್ವರನ ಪ್ರೀತಿಗೆ ಪಾತ್ರನಾಗಿರ್ತಕ್ಕಂಥ
ಅವ್ರು ಯಾರಪ್ಪ?
ಅಲ್ಲ ಗೌಗಾರ ದೇವರು, ಸ್ವಾಮಘಾತಕ ದೇವರು, ಜೀವಕ ಮುನಿ ದೇವರು, ಗಾಂಧಿ ಕೋರ ದೇವರು, ಗಾರುಡಿಗಿತ್ತ ದೇವರು, ವಿದ್ಯೆ ಕೋರ ದೇವರು, ಬುದ್ಧಿ ಕೋರ ದೇವರು, ಕೆಂಗರಗನ್ನ ಗುಂಗುರು ಕೂದಲ ಹೊನ್ನ ಹೊಂಕಲ ಬಂಗಾರ ಕಿರಿ ಜಡಿ ಇರ್ತಕ್ಕಂಥ
ಯಾರಪ್ಪ ಅವರು?
ಸೀಗಿ ಸಿಂಕಾಸುರ ಹೊಡೆದು ಬಾಗಿ ಬಂಕನಾಥನ ಹೊಡೆದು ಕ್ವಾನೇಶ್ವರ ದೈತನ ಮರ್ದನ ಮಾಡಿರ್ತಕ್ಕಂಥ ಅಕ್ಕನೇಳ ಮಾಯಕ್ಕನ ತಮ್ಮನಾಗಿರ್ತಕ್ಕಂಥ ಶಿರಾಡೋಣ ಸಿದ್ಧ ಬೀರದೇವರ ಪವಿತ್ರ ಪಾದಾರವಿಂದಕ್ಕೂ ವಂದಿಸಿ,
ಹೌದಪ್ಪ ಹೌದಾ.
ಬೀರದೇವರು ಬಿರುದವನ್ನ ನಾಡಿನ ಅದ್ಯಂತ ಬೆಳೆಸಿರ್ತಕ್ಕಂಥ ಬಿಲವಾಡಪುರದ ಅರಸ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿ ಒಡಲೊಳಗ ಹುಟ್ಟಿ
ಹೌದು
ಜತ್ತೆ ನಾರಾಯಣಪುರ ನಾಮವನ್ನು ಅಳಿಸಿ ಹುಲಜಂತಿ ಎಂಬ ನಾಮವನ್ನು ಗಳಿಸಿ ಸ್ವರ್ಗದಿಂದ ಶಿವ ಪಾರ್ವತಿ ದರಿಗಿಳಿಸಿ, ವರ್ಷಕ್ಕೊಮ್ಮೆ ಅರಸ ದೀಪಾವಳಿ ದಿವಸ ನರಕ ಚತುರ್ದಶಿ ದಿವಸ ಬಪ್ಪುಲಿ ಬಣ್ಣದೊಳಗ ಮುಂಡಾಸು ಪದವಿ ಪಡೆದಿರ್ತಕ್ಕಂಥ ನನ್ನಪ್ಪ ಹುಲಜಂತಿ ಮಾಳಿಂಗರೇ ಮುತ್ತನ ಪವಿತ್ರ ಪಾದಾರವಿಂದಕ್ಕೂ ವಂದಿಸಿ,
ಹೌದಪ್ಪ ಹೌದು. ಹೌದಪ್ಪ ಹೌದಾ.
ಮಾಳಿಂಗರಾಗಿ ನಾಲ್ಕು ಮಂದಿ ವರವಿನ ಮಕ್ಕಳು, ಒಬ್ಬ ಪುಣ್ಯದ ಮಗ.
ಅವ್ರು ಯಾರ್ಯಾರಪ್ಪ?
ರೆಬ್ಬರಾಯ, ಬೀರಮುತ್ಯ, ಕಣ್ಣಮುತ್ಯ, ಸ್ವಾಮರಾಯ.
ಹೌದು.
ನಾಲ್ಕು ಮಂದಿ ಸತ್ಯಧರ್ಮರ ಪಾದಕ್ಕೆ ನಮಸ್ಕಾರಗಳನ್ನ ಹೇಳಿ ನಾಲ್ಕು ಮಂದಿ ಸೃಷ್ಟಿಯಾರ ಯಾರು ಮುತ್ತಪ್ಪನ?
ಹೇಳಿ ಯಾರಪ್ಪ ಯಾರ್ಯಾರ ಅವ್ರ ಹೆಸರೇನು?
ದ್ಯಾಮಾಬಾಯಿ, ಕಾಮಾಯಿ, ಕೋಮಾಲಿ, ಸೋಮಾಲಿ.
ಸೋಮಾಲಿ. ಹೌದಾ?
ನಾಲ್ಕು ಮಂದಿ ಸೃಷ್ಟಿಯಾರ ಶ್ರೀಕರ್ಣ ಕೂಡ ನಮಸ್ಕಾರಗಳನ್ನ ಹೇಳಿ, ಮಾಳಿಂಗರಾಗ ಮಾಯನ ಮಗ ಯಾರು?
ಹೌದ್. ಅವ್ರು ಯಾರಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಉಟಗಿ ಗ್ರಾಮದೊಳಗ ತಂದೆ ಎಂಕನ ಗೌಡ, ತಾಯಿ ಶಿವಲಿಂಗಮ್ಮನ ಸುಪುತ್ರನಾಗಿ ಸಿಂದಗಿ ಭಾಗದಾಗ ಸಿದ್ಧಾಟಿಗೆ ಮಾಡಿ, ಗಣಿಯಾರ ಗ್ರಾಮದಾಗ ಏಕದಂಡಿಗೆ ಪದಮನನ ಗರ್ವ ಹರಣ ಮಾಡಿ,
ಹೌದ್ ಹೌದ್.
ಇದೇ ಯಾವ ನಮ್ಮ ವಿಜಯಪುರ ಜಿಲ್ಲಾ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದೊಳಗ ಸಿಂಧಿ ಬಣದ ಸಿದ್ಧ ಕನಗಿಲ ಮಠದ ಕರ್ತವಾಗಿರ್ತಕ್ಕಂಥ ನೀರು ಮ್ಯಾಗಿನ ಬೆಣ್ಣೆ ತೆಗೆದು ಗುರು ಬೀರದೇವರಿಗೆ ಉಣಿಸಿರ್ತಕ್ಕಂಥ
ಯಾರಪ್ಪ ಅವರು?
ಮಾಯನ ಮಗ ಬಿಜ್ಜರಗಿ ಬುಳ್ಳಾನ ಸಿದ್ದನ ಪವಿತ್ರ ಪಾದಾರವಿಂದಕ್ಕೂ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಕಾಜಿ ಬೆಳಗ್ಗೆ ಕಾಶಿಲಿಂಗೇಶ್ವರನ ಕರ್ನೂಲು ಗುರುವಿಗೆ ಕೈ ಜೋಡಿಸಿ,
ಹೌದ್ ಹೌದು. ಹೌದ್.
ಇವತ್ತಿನ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥ ಉತ್ತರ ಕರ್ನಾಟಕ ಬಿಜಾಪುರ ಜಿಲ್ಲಾ, ಯಾವುದು?
ಇವ್ರು ಯಾರಪ್ಪ? ಹೌದು, ಬಿಜಾಪುರ ಜಿಲ್ಲಾ.
ಉತ್ತರ ಕರ್ನಾಟಕದಾಗ ಬಿಜಾಪುರ ಜಿಲ್ಲಾದಾಗ ಇಂಡಿ ತಾಲೂಕು.
ಸಾಲೋಟಗಿ ಪುಣ್ಯ ಕ್ಷೇತ್ರದೊಳಗ
ಹೌದಪ್ಪ ಹೌದು.
ತಂದೆ ಶಿವಪ್ಪ ತಾಯಿ ಮಾಯವ್ವನ ಹಾಲು ಮತದ ಪುಣ್ಯ ದಂಪತಿ ಗರ್ಭದಲ್ಲಿ ಜನಿಸಿ ಬಂದು ಜಗತ್ತಿನಾಗ ಜೈಬೇರಿ ಹೊಡೆದಿರ್ತಕ್ಕಂಥ ಗಂಗಲಿಂಗ ಮುತ್ತನ ಪವಿತ್ರ ಪಾದಾರವಿಂದಕ್ಕೂ ವಂದಿಸಿ.
ಹೌದಪ್ಪ ಹೌದಾ. ಹೌದು ಹೌದು.
ಮುತ್ತಪ್ಪನ, ನೀ ಹೇಳಿದಿ ಮಣ್ಣೂರ
ಯಾರು ನಾ ಹೇಳ್ರಿ?
ಅವ
ಇವ್ರ ಈ ಮ್ಯಾಲದವ್ರು ಮಣ್ಣೂರ ಅವ್ರದು.
ನೀನು ಮಣ್ಣೂರ ಹುಟ್ಟಂತ ನೀ ಹೇಳಿ, ಸಾಲೂಟಿಗಾಗಿ ಹುಟ್ಟ್ಯಾನಂತ ನಾ ಹೇಳಿ.
ಹೌದು.
ಸೇಮ್ ಇಂಡಿ ತಾಲೂಕ್ನಾಗ ಹುಟ್ಟಿದಾರ ಮಾತಾಡ್ತಾರ ನೋಡ ಆಚೆ ಕಡೆ ಸರ್.
ಸಾಲೂಟಿಗೆಯಲ್ಲಿ ಹುಟ್ಟಿ ಬರಗಾಲ ಬಿದ್ದ ಕಾಲಕ್ಕೆ ಕುರಿಗಳನ್ನ ಮೈಸುತ್ತಾ ಮೈಸುತ್ತಾ ಎಲ್ಲಿ ಹೋದ ಕೇಳಿದ್ರ ಕಲಬುರಗಿ ಜಿಲ್ಲಾ ಅಫಜಲ್ಪುರ ತಾಲೂಕಿನೊಳಗೆ ಹಿರೇಮಣ್ಣೂರು ಗ್ರಾಮಕ್ಕೆ ಹೋದ. ಇದೇ ನಮ್ಮ ಗಂಗರಾಯ ಮುತ್ಯ ಬಂಧುಗಳು, ಇದೇ ನಮ್ಮ ಗಂಗರಾಯ.
ಹೌದಪ್ಪ ಹೌದು ಹೌದಾ.
ಆ ಗಂಗರಾಯ ಮುತ್ಯನ ದಿವ್ಯ ಚರಣಕ್ಕೂ ಕೂಡ ನಮ್ಮ ಸಂಘ ವತಿಯಿಂದ ಧನ್ವತ್ ಪ್ರಣಾಮಗಳನ್ನು ಸಮರ್ಪಿಸಿ ಈ ಸತ್ಯರ ಸಭಾದೊಳಗೆ ಆಗಮಿಸಿದ ಎಲ್ಲ ನನ್ನ ಗುರು ಹಿರಿಯರಿಗೂ, ನನ್ನ ಅಕ್ಕ ತಂಗಿಯಂದಿರಿಗೂ, ಅಣ್ಣ ತಮ್ಮಂದಿರಿಗೂ, ಜ್ಞಾನ ಪಂಡಿತರಿಗೂ, ಸುತ್ತ ಮುತ್ತ ಡೊಳ್ಳಿನ ಪದಗಳನ್ನ ಕೇಳಿಕ್ ಬಂದಿರತಕ್ಕಂತ ಆತ್ಮೀಯ ಕಲಾ ಬಂಧುಗಳಿಗೂ, ಸರಿಜೋಡಿ ಹಾಲಿಕ್ಕೆ ಬಂದಿರತಕ್ಕಂತ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನ ಹಾಲು ಶಿರಗೂರದ ಶ್ರೀ ಅಮೋಘ ಸಿದ್ದೇಶ್ವರ ಗಾಯನ ಸಂಘದ ಮುಖ್ಯ ಗಾಯಕರಾಗಿ, ಸಾಹಿತಿಗಳಾಗಿ, ಮಾಸ್ತರ್ ಆಗಿ, ಜ್ಞಾನದವರೆಲ್ಲ ನೌಕರಸ್ಥರಾಗಿ ಅಂತ ಒಬ್ಬ ಅದ್ಭುತ ಕಲಾವಿದರಾಗಿರ್ತಕ್ಕಂಥ ಯಾವ ನಮ್ಮ ಹಾಲು ಶಿರಗುರದ ಹನುಮಂತ ಮಾಸ್ತರ ಕಲಾ ಸಂಘಕ್ಕೂ ಅರಟಾಳ ಕಲಿಮೇಶ್ವರ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ತೆ.
ಹೌದಾ, ಹೌದಪ್ಪ. ಹೌದ್ ಹೌದಾ. ಹೌದ್ ಹೌದು ಹೌದು.
ನೋಡ್ರಿ ಹೆಂಗ್ರಿ
ಮತ್ತೆ ಒಬ್ಬರಿಗೆ ಬಿಟ್ರಲ್ಲ ಇಲ್ಲಿ ಈ ಮುಟ್ಟಾಗ ನಮಸ್ಕಾರ ಮಾಡ್ರಲ್ಲ, ಅದ್ರ ಒಳಗೆ ಅವರು ಬಂದ್ರ ಅಲ್ರಿ.
ಮಗನ ಮುತ್ಯನ ಮಕ್ಕಳವ್ರೆಲ್ಲ, ನೀನು ಮುತ್ಯನ ಮಗನೇ,
ಮತ್ ನಾವು ಇವ್ರು ನೋಡಿ ಹಡಿಸೆ ಮಗ
ಸುಮ್ಮಕುರು ಕ್ವಾನ್ ಸುಳಿ ಮಗನ. ಅದಕ್ಕೆ ನೋಡ್ರಿ ದೇವ್ರು ಹೆಂಗ ಕೊಟ್ಟಾನ.
ಹೆಂಗ್ರಪ್ಪ?
ಇಡೀ ಮಾಳಿಂಗರಾಯನ ಮ್ಯಾಲೊಳಗೆ ಎಲ್ಲರ ಒಬ್ರು ಮಾಸ್ತರ್ ಇರ್ಬೋದು.
ಹೌದು ಹೌದು
ವೆಂಕಟೇಶ್ವರ ಜಕ್ಕನ ಸರು, ಇಂಡಿ ಬಾನಪ್ಪ ಮಾಸ್ತರು, ಕಂದಲಗಾಯಿ ಬೀರಪ್ಪ ಮಾಸ್ತರು, ಶಿರಾಡೋನ್ ಗಿರ್ಮಲ್ ಮಾಸ್ತರು ಈಗ ಅದಾರೆ.
ಹೌದು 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 ಹೌದು
ಖರೀಗ ಸದ್ಯ ಎಲ್ಲಿ ಕೇಳಿದ್ರೆ ಒಂದೇ ಒಂದು ಸಂಘಿನೊಳಗೆ ನಾಲ್ಕೈದು ಮಂದಿ ನೌಕರಸ್ಥರು ಯಾರು ಇದ್ರೆ ಅದು ಹಾಲು ಸಿರುಗುರು ಹನುಮಂತರ ಮಾಸ್ತರ್ ಮ್ಯಾಲ ಸಮಾಧಾನ ಐತೆ.
ಹೌದು. ಇವ್ರು ಎಲ್ಲಾ ಮುತ್ಯಾನ ಹಿಡ್ಕೊಂಡು ಎಲ್ಲ ಒಂದೇ ತಾಯಿ ಮಕ್ಕಳೇ ಅಲ್ರಿ ಇವ್ರು.
ಹಾ, ಎಲ್ಲ ಒಂದೇ ತಾಯಿ ಮಕ್ಕಳ.
ಆ ಮುತ್ಯ
ಮುತ್ತೆ ಅವ್ರ ಅವನ ಮಗ ಅವ.
ಹೌದು ಹೌದು, ಅವನು ನೌಕರಿ ಐತಲ್ಲ ಮುತ್ಯಾಗ.
ಮುತ್ಯಾಗ ಮಗನ ಶಿವನಲ್ಲಿ ಅಂಶದಲ್ಲಿ ಮಾಳಪ್ಪನಲ್ಲಿ ಸೇವಾ ಮಾಡು ನೌಕರಿ.
ಹೌದು ಹೌದು
ನಾವು ಸೇವಾ ಮಾಡು ನೌಕರಿ ಪಡೆದಂತೇಳಿ ಅವನ ಮಕ್ಕಳು ಚಾಕರಿ ಮಾಡಿ ಭಾಕ್ರಿ ಉಲ್ಲಾಕತ್ಯ.
ಹೌದಪ್ಪ ಹೌದಾ.
ಅವ್ರಿಗೆ ನಮಸ್ಕಾರಗಳನ್ನ ಹೇಳಿ
ಒಂದ್ ಹೊತ್ತಿಗೆ ನಾವೇನು ಗುರ್ತಿಲ್ಲ ಅನ್ಬೋದು ವಿಷಯದಾಗ.
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದ ಗಂಗಲಿಂಗ ಮುತ್ತಿನ ಜಾತ್ರೆ ಒಳಗೆ ಎರಡು ಮ್ಯಾಳ ಯಾವ ಕುಡಿಸ್ಯಾರ ಬಂಧುಗಳೇ?
ಯಾರ್ಯಾರಿಪ್ಪ?
ಒಂದು ಅರಟಾಳ ಕಲ್ಮೇಶಿ ಮಾಸ್ತರ್ ಮ್ಯಾಳ, ಒಂದು ಯಾವ ನಮ್ಮ ಹಾಲಶಿರಗೂರು ಹನುಮಂತ ಮಾಸ್ತರ್ ಮ್ಯಾಳ.
ಹೌದಪ್ಪ.
ನೀ ಯಾನ್ ತಿಳ್ಕೊಂಡಿ ನನಗ ಕರಿಸ್ಯಾರ ಮಾಡಿ ನಿನಗ ಬಯಸೋದ ಬಂದ ಭಾಗ್ಯ ಆಗೈತಿ ನಿನಗ.
ಇರ್ಲಿ.
ಮೊದಲು ಇದು ಯಾರಿಗಿಂತ ಕಾರ್ಯಕ್ರಮ ಕೇಳಿದ್ರ ನೀ ಇದ್ದ ಜಾಗದಾಗ ಬಸವನ ಸಂಗೊಳ್ಳಿ ಮಹಾರಾಜ ಇದ್ದ, ಇಲ್ಲಿ ಯಾರಿದ್ರ ಅಂತ ಕೇಳಿದ್ರ ಉತ್ತಾಳ ಪರಸು ಮಾಸ್ತರ್ ಇದ್ದ. ಹೌದ್ರಿ?
ಹೌದು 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 ಹೌದು
ಮುಂದೆ ಇಲ್ಲಿ ತೀರ್ಮಾನ ಮಾಡಿ ಇಲ್ಲಿ ಈ ಸಲ ಚೇಂಜ್ ಮಾಡೋದು ತಿಳ್ಕೊಂಡು ನನಗೆ ಹೇಳಿದ ಮಗತ್ ನಿನಗೆ ಹೇಳ.
ಹೌದು
ಅದಕ್ಕೆ ಬಹಳ ಸಂತೋಷ ಐತಿ. ಅದ್ಭುತ ಕಲಾವಿದ, ವಿದ್ವಾಂಸ, ಕವಿಯು, ಪಾತೆ, ಗಾಯಕ, ಪುರಾಣ ಸಭಾ ಸಪ್ತಾಂಗ ಲಕ್ಷ್ಯ ನಮ್ಮ ಹಾಡುದ್ರೊಳಗ, ಮಾತನಾಡಿದ್ರಾಗ, ಹೇಳುದ್ರಾಗ, ಕೇಳುದ್ರಾಗ ದೋಷ ಆದ್ರೂ ಕೂಡ ಈ ದೈವ ಯಾವ ರೀತಿ ಕ್ಷಮಾ ಮಾಡ್ಬೇಕಂತ ಕೇಳಿದ್ರ ಹಂಸ ಕ್ಷೀರ ನ್ಯಾಯದಂತೆ.
ಹೌದು. ಹೇಗಂದ್ರೆ ಏನ್ರಿಪ್ಪ?
ಚಿಕ್ಕ ಮಗು ತಾಯಿ ತೊಡಿ ಮೇಲೆ ಮಲಮೂತ್ರ ವಿಸರ್ಜನೆ ಮಾಡಿದಾಗ ನಮ್ಮವ್ವ ಮಕ್ಕಳಿಗೆ ಕ್ಷಮಾ ಮಾಡ್ತಾಳೆ.
ಹೌದು
ಹಂಗ ಅರಟಾಳ ಕಲ್ಮೇಶ್ ಮಾಸ್ತರು ಮತ್ತು ಹಾಲು ಹನುಮಂತ ಮಾಸ್ತರ್ ಈ ದೈವಕ್ಕೆ ಎರಡು ಮಕ್ಕಳಿದ್ದಂಗೆ.
ಹೌದು
ಮುಂಜಾನೆ ಐದು ಗಂಟೆ ಮಟ್ಟ ಎರಡೂ ಮಕ್ಕಳು ತಪ್ಪು ಮಾಡಿದ್ರು ಕೂಡ ತಪ್ಪನ್ನ ಬಾಜುಕ ತೆಗೆದಿಟ್ಟು ಒಪ್ಪನ್ನ ಮಾತ್ರ ಸ್ವೀಕಾರ ಮಾಡ್ಕೊಂಡು ಹೋಗ್ತಿರ್ಕೊಳ್ಳಿ.
ಹೌದು
ನಮಸ್ಕಾರ ಹೇಳುವುದು ಬಂಧುಗಳೇ.
ಹೌದಪ್ಪ ಹೌದಾ.
ಇಲ್ಲಿ ನಮ್ಮ ನನ್ನ ಡೊಳ್ಳಿನ ಪದಗಳನ್ನ ಉತ್ತರ ಕರ್ನಾಟಕ ಬೆಳೆಸಲಿಕ್ಕೆ ಬಂದಿರತಕ್ಕಂತ ಸಂತೋಷನ್ನ ದ್ಯಾಮಗೋಳ ಯೂಟ್ಯೂಬ್ ಚಾನಲ್ ಮಾಲಕರು ತುಂಬಾ ನಮಸ್ಕಾರಗಳು.
ಬಂದಾರಂದ್ರೆ ಅವರು ನೋಡೇ ಇಲ್ಲ. ನಮಸ್ಕಾರ ರೀ. ಏನ್ ಹತ್ತಿರ ಹತ್ತು ಹೊತ್ತುಂಡುತನ.
ರವಿಯನ್ನ ಆಡಿಯೋ ಅದ್ಭುತ ಕಲಾವಿದ, ಅವ್ರಿಗೂ ನಮಸ್ಕಾರ ಹೇಳಿ.
ಹೌದು ಹೌದಾ?
ನಮ್ಮದೇವನ್ನ ಯಾಕೋ ನಮ್ಮ ದೋಸ್ತಿ ಬಿಟ್ಟಿದ್ದೀನಿ
ಹೌದು, ಬ್ಯಾರೆ ಕಡೆ ಹೊಂಟಾರ, ಹೆಣ್ಮಕ್ಳ ಮೇಲೆ ಹೋಗ್ತಾರೆ ಈಗ ಅವ್ರು.
ಏ
ಎಷ್ಟಾಗತ್ತೆ ಸಣ್ಣಕ್ಕ
ಅಂತ ನಮ್ಮದೇವನ್ನವ್ರು ಕೂಡ ನಮಸ್ಕಾರಗಳು ಹೇಳಿ.
ಹೌದು.
ಇಲ್ಲಿ ಏನು ಕೇಳಿದ್ರು ಸರಿಜೋಡಿ ಕಲಾವಿದರು ಹೇಳಿದ್ರು ಇಲ್ಲಿ
ಏನಂದ್ರಪ್ಪ ಮಾಸ್ತರ್ಗಳು?
ಅರಟಾಳ ಕಲ್ಮೇಶ ಸಣ್ಣವ ಕೆಣಕ ಬ್ಯಾಡ ಮಿಡಿನಾಗರ ಹಾವ.
ಹೌದು, ಹೇಳ್ಯಾರಪ್ಪ ಹೇಳ್ಯಾರ.
ಈ ಮಿಡಿನಾಗರ ಹಾವಿನ ಹಲ್ಲು ಮುರಿಲಿಕ್ಕಂದ್ರ ನಾ ಹಾಲು ಸಿಗುರು ಹನುಮಂತ ಮಾಸ್ತರೇ ಅಲ್ಲ.
ನೀವು ಬರೀ ಹಾವುಗಾರ ಹೇಳಿದ್ರಿ ನಿಮ್ಮ ನಾಲ್ಕು ಮಂದಿ ಹಾವ ಕಾಣ್ತಾರೆ ಇವರು.
ನಾ ಕೇಳ್ತೀನಿ ನಾ ಕೇಳ್ತೀನಿ ಹಿಂಗೆ ಹಿಂಗೆ ಹಲ್ಲು ಮುರಿತಂದ ಹಲ್ಲು ಮುರಿತಂದ ಹಲ್ಲು ಮುರಿತಂತ ಹೇಳಿ ಆಳಿಗೆ ಪಿಂಟು ಒಬ್ಬ ಅಳಿಗಾಡಿಸಿ ಹೋದ.
ಹೋಗಿದ್ದ ಮತ್ತೆ ಬಂದು ಮತ್ತೆ ಹೊಂಟಾನೀಗ.
ಇದೇ ಯಾವ ನಿಮ್ಮ ಮುರುಘಾದೂರು ಚಂದ್ರು ಮಾಸ್ತರ್ ಪ್ರತಿಯೊಂದು ಯೂಟ್ಯೂಬ್ದಾಗ ನೋಡ್ರಿ.
ಹೌದು, ಅವಂದು ಬೇರೆ.
ಹೆಂಗ್ರಿ?
ದರಿಯೋಳು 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 ಅದಾದ್ರೆ ಬ್ಯಾಸಿಗೆ ಹುಟ್ಟಿದ್ದ.
ಕರೆ ಯಾವ ನಿಮ್ಮ ಅಭಿಸಿದ್ಧ ಮುಟ್ಟನ ಸಂತತಿ ಒಳಗೆ ನನ್ನ ಹಾಡಕತ್ತಿ ಮೂವತ್ತು ವರ್ಷ ಆಯ್ತು.
ಹೌದು
ಯಾವ ಕಲಾವಿದನು ಕೂಡ ನನ್ನ ಕೈ ಟಚ್ ಮಾಡುದಲ್ಲ, ನನ್ನ ಹಲ್ಲು ಟಚ್ ಯಾವ ಮಗು ಕೂಡ ಆಗಿಲ್ಲ. ಸದಾದ ಕೈ ಎತ್ತಿ ಹೇಳ್ತಾರೆ ಸಭಾ.
ಹೌದ್.
ಮೊನ್ನೆ ಹೆಂಗ್ರಿ?
ಅದ್ ಹಿಂಗಾಕದ್ರಿ ಬೊಗಳು ನಾಯಿ ಕಡಿಯಂಗಿಲ್ಲ, ಕಡಿ ನಾಯಿ ಬೊಗಳಂಗಿಲ್ಲ, ಬರೀ ಹೇಳ್ಕೊಂಡೆ ಹೋಗೋರು ಇವ್ರು.
ಹಾ, ಮನೆ ತದ್ದೇವಾಡಿ ಒಳಗೆ ಒಂದು ಶಪಥ ಮಾಡಿ ನಾನು. ನಮ್ಮ ರವಿ ಅಡಿಯೋ ಹಂಗೆ ಬರ್ದ ಅರಟಾಳ ಕಲ್ಮೇಶ ಹಲ್ಲ ಯಾವ ಮುರಿತಾನೆ ಅಂದೇ ಹಾಕಿ ಬಂದೆ ರಾಜೀನಾಮೆ ಕೊಟ್ಟು ಬಿಡ್ತಾನೆ, ಹಂಗೆ ರಾಜೀನಾಮೆ ಕೊಟ್ಟು ಅದು ಬರ್ದ ಬಿಟ್ಟಾಗ.
ಹೌದು ಹೌದಪ್ಪ ಹೌದು.
ಅದಕ್ಕೆ ಇಲ್ಲಿ ಬಂಧುಗಳೇ, ಯಾಕಂತಂದ್ರೆ
ಇದನ್ನೇ ಕಂಡೀಗ ಸಿದ್ದರಾಮಯ್ಯ ರಾಜೀನಾಮೆ ಕೊಡಲತ್ತಾರ ಅವ್ರು. ಪಾದಯಾತ್ರೆ ಹೊಂಟೈತಿ ಅವ್ರದ್ದು
ಎಲ್ಲರೇ ಹೋಗ್ಲಿ, ಎಲ್ಲಾ ತಾಲೂಕು ಬ್ಯಾರೆ, ಇಂಡಿ ತಾಲೂಕು ಬ್ಯಾರೆ.
ಇಂಡಿ ತಾಲೂಕು ಸೂಕ್ಷ್ಮದಾಗ.
ಇಂಡಿ ತಾಲೂಕು ಅಂದ್ರೆ ಇಡೀ ಕರ್ನಾಟಕದಾಗ ಭೀಮಾ ನದಿ ದಂಡಿ ಮ್ಯಾಗಿನ ತಿಂಡಿ ತಾಲೂಕು, ತಿಂಡಿ ತಾಲೂಕ.
ಹೌದು.
ನೀ ರಾಯಬಾಗ್ ತಾಲೂಕು ನಾವು ಬಂದಿಲ್ಲಿ.
ಹಂಗೈತ್ರಿ ತುಲಾ ಸಗಳ ಮಾಹಿತಿ ಏನು ಚೆನ್ನದ ವಯ್ಯನ ಭೀಮನ ದಂಡಿಗೆ.
ಓದ್ ಕೆಸರಿನ ಬಿಟ್ರೆ ಕಡ್ಯಾಕ ಆಗಲಕ್ಕಿಲ್ಲ ಮತ್ತೆ.
ನಿಂದು ಕೃಷ್ಣಾ ನದಿ.
ಹೌದು
ಕೃಷ್ಣಾ ನದಿ ಒಳಗೆ ಇದೆ ನಮ್ಮಪ್ಪ ಮಾಳಿಂಗರಾಯ ಏನು ಮಾಡಿದ? ಡೆಂಕನಾಡ ದೈಗೊಂಡ ಗೌಡ್ರ ಹಬ್ಬಕ್ಕೆ ಹೋಗುವತ್ತಿನ್ಯಾಗ ಹೊಳೆ ಮ್ಯಾಗ ಕಂಬಳಿ ಹಾಸಿ ಬೆತ್ತ ಹುಟ್ಟು ಮಾಡಿ ಬಂಡಾರ ಹೋಗುದು ಗೇಗೆ ಅನ್ನುತ್ತ ಹನ್ನೆರಡು ಸಾವಿರ ದಂಡ ದಾಟ ಜಗತ್ತಿನಾಗ ಯಾರಿದ್ರ ಅವ ಹುಡುಗಂತಿ ಮಾಳಿಂಗರೇ ಬಂಧುಗಳೇ.
ಹೌದು ಹೌದಪ್ಪ ಹೌದಾ.
ಇದೇ ಭೀಮಾ ನದಿ ದಂಡಿನ್ಯಾಗ ಸಾಲೋಟಿಗೆಯಲ್ಲಿ ಹುಟ್ಟಿರ್ತಕ್ಕಂಥ ನನ್ನಪ್ಪ ಗಂಗರಾಯ ಮುತ್ಯ ಇದೇ ಭೀಮಾ ನದಿ ಒಳಗೆ ಕಂಬಳಿ ಹಾಸಿ ಕಂಬಳಿ ಮ್ಯಾಗ ಭಂಡಾರ ಹುಗ್ಗಿ ಹುಟ್ಟ ಮಾಡಿ ಗೇ ಗೇ ಅಂತ ಹೋಗಿರ್ತಕ್ಕಂಥ ದೇವರು ಯಾರಿದ್ರೆ ಅವು ಗಂಗಪ್ಪ ಮಾರಾಯ ಬಂದ್ರು ಗಂಗ.
ಇಲ್ಲಿ ಯಾರಪ್ಪ? ಹೌದಪ್ಪ ಹೌದಾ. ಮುತ್ತೆ ಹೋಗೂರು ಎಲ್ಲಿ ತರಿಬಾನಿ ಮುತ್ತೆ
ನೀ ಇದಕ್ಕ ಹೇಳಿ ಆರಾಮ್ ಇದ್ದಿದ್ದಿಲ್ಲ ಮುತ್ಯಾಗ ದವಾಖಾನೆಗೆ ಹೋದ್ರು. ಯಾವ ದವಾಖಾನೆಗೆ ಹೋದಿದ್ರು?
ಇಂಡಿಗತ್ತ
ಆ ಅಲ್ಲ, ಅವ್ನು ಹೇಳಕ್ ಬಂದಿಲ್ರಿ, ನಿಮ್ಮನ್ನ ಕೇಳಕತ್ತಿಲ್ರಿ.
ಇಂಡಿ ದವಾಖಾನೆ ಅಂದ್ರೆ ಒಟ್ಟ
ಇಂಡಿ ದವಾಖಾನೆ, ಇಂಡಾಗಿ ರಗಡ ದವಾಖಾನೆ ಆಗದ. ಯಾವ ದವಾಖಾನ್ಯಾಗ ಹೋದಾರು? ಒಂದು ಮಾತು ಕೇಳ್ತೀನಿ, ಶಾ ಡಾಕ್ಟರ್ ದವಾಖಾನ್ಯಾಗ ಒಂದು ರೂಮ ಇನ್ನೂ ಮುತ್ಯಾನ ಹೆಸರು ಮ್ಯಾಗ ಪೂಜೆ ಮಾಡ್ತಾರ ಬಂದ್ರೆ ಆ ರೂಮಿಗೆ ಇನ್ನೂ ಯಾವ ಪೇಷಂಟ್ ಹಾಕೋದಿಲ್ಲ.
ಅದ.
ಇದು ಸತ್ಯ ಮಾತು ಕೈ ಎತ್ತಿ ಹೇಳ್ತಾರೆ.
ಹೌದು. ಯಾವ ದವಾಖಾನೆ ನಿನ್ನೆ ಹೇಳಿದ್ರು ಅವ್ರಿಗೆ? ಯಾವ ದವಾಖಾನೆ
ಹೇಳಿ ಆಯ್ತು, ಆ ಹೇಳಿ ಹೇಳಿ
ಇರ್ಲಿ ಇರ್ಲಿ ಅಲ್ಲಿ ಹೇಳಲ್ಲ, ಏನೋ ತಪ್ಪಾಕತಿ.
ಹೇಳಿ. ಆ ಶಾ ಡಾಕ್ಟರ್ ದವಾಖಾನ್ಯಾಗ ಈಗಾದ್ರೂ ಹೋಗಿ ನೋಡ್ರಿ, ಆ ಏನು ಮುತ್ಯ ಹೋಗಿ ಮನ್ಕೊಂಡಿದ್ದ ಆ ಖಾತಾದಾಗಿರ್ತಕ್ಕಂಥವ್ರಿಗೆ ಇನ್ನೂ ಯಾರು ಪೇಷಂಟ್ ಹೋಗಲ್ಲ, ಅಲ್ಲಿ ಪೂಜೆ ಮಾಡ್ತಾರ ಅಂತ ಹೇಳಿ ಈಗ ಸದ್ಯ ಯಾಕಂದ್ರೆ ಯೂಟ್ಯೂಬ್ದೊಳಗೆ ಈ ವಿಶೇಷ ಮುತ್ಯನ ಬಗ್ಗೆ ಹೇಳಿರ್ತಕ್ಕಂಥ ಚರಿತ್ರೆ ಬಗ್ಗೆ ಹೇಳ್ಯಾರ ಬಂದು ಚರಿತ್ರೆ ಬಗ್ಗೆ ಹೇಳ್ಯಾರ.
ಹೌದಪ್ಪ, ಹೌದಾ?
ನೀ ಹೇಳ್ದಿ ಚಂಪಿ ಅಂತ ಹೇಳ್ದಿ, ಆ ಕುದುರೆ ಹೆಸರ ತೇಜಿ ಹೆಸರು ಚಂಪ.
ಹೌದು. ಏ ಕೆಂಪೆ ಅಂದ್ಬಿಟ್ಟು ಕೆಂಪೆ ಎಲ್ಲ ಹತ್ತಿದ್ದೀವ. ಕೆಂಪೆ ಅಂತ ಅದನ್ನ ಮೂರು ಸಲ ಅಂದ್ ಹಾಡನ ಮುಗಿಸಿಬಿಟ್ರು.
ಅವಾಗ ಈ ಚಂಪಾನು ತೇಜಿ ಮುತ್ಯ ಮಾಲಿಂಗರಾಗಿದ್ದು ಧೂಪಕನೆಂಬ ತೇಜಿ, ಚಕ್ರ ಇದ್ದಿದ್ದು ದೀಪಕನೆಂಬ ತೇಜಿ.
ಹೌದಾ? ಹೌದಾ?
ಇದೇ ಯಾವ ನಮ್ಮ ಅಮಸಿದ್ದ ಮುತ್ಯನ ಮೊಟ್ಟ ಒಳಗ ಅರಕೇರಿ ಸಿದ್ದಪ್ಪರಾಗಿರ್ತಕ್ಕಂಥ ತೇಜಿ ಪದ್ಮಾವತಿ ತೇಜಿ.
ಪದ್ಮಾವತಿ ಅಂದ್ರೆ ಎದ್ದ ಬಿಡುವಂತವು.
ಹಾಲು ಮತ್ತು ಗಂಗರಾಯ ಮುತ್ತಿನ ತೇಜಿ ಅದು ಚಂಪಾ ತೇಜಿ ಬಂದು ಬಡೆ.
ಹೌದಪ್ಪ, ಕೆಂಪಚ್ಚೇದಿ.
ಇದೇ ಯಾವ ನಮ್ಮ ಶೇಷಗಿರಿ ಊರೊಳಗ ಬಂದ ಮುತ್ತೆ ಕುದುರೆಯನ್ನು ತೇಜಿಯನ್ನು ಮೈಲಕ್ಕೆ ಬಿಟ್ಟ.
ಹೌದು.
ಒಬ್ಬ ಹುಡುಗ ಏನು ಮಾಡಿದ, ಮುತ್ಯನ ತೇಜಿಯನ್ನು ಮರೆತು ಜಿಗದ ಮ್ಯಾಗ ಕೂತ. ಇದೇ ಹೇಳಿ ಒಳಗೆ ಅಂದ ಮುತ್ಯಾನು ಹಾಲು ಮತದವನೇ, ನಾನು ಹಾಲು ಮತದವನೇ.
ಹಾ ಹಾ
ಮುತ್ಯ ಕುತ್ತ ಕುದುರೆ ಮ್ಯಾಗ ಕುಂಡ್ರಾಕ ನನ್ನೇನ ಗಂಟು ಜಿಗದ ಮ್ಯಾಗ ಕೂತ ಕುದುರೆ ಹೊತ್ಕೊಂಡು ಹೋದ.
ಹೌದು.
ಹೇಳ್ತಾನ ಮುತ್ಯ, ಮಗನ ನಿನಗ ಮೈಯಾಗ ಮಾರೋಗ ಹೊಡೆದ ಮಗನ ಒದರಿ ಒದರಿ ಸಾಹಿತ್ಯ ಅಂದ.
ಏನಂದಪ್ಪ?
ಒಂದು ವರ್ಷದಾಗ ಹುಡುಗ ಒದರುತ್ತೆ. ಅವಾಗ ತಾನೇ ಚಂಪಿ ನಾ ಕುಂಡ್ರು ಕುದುರೆ ಮ್ಯಾಗ ಅವನು ಕುಣಿಸಿ ಅಂದ್ರೆ ನಾ ಕುಂಡ್ರಂಗಿಲ್ಲ ಮುತ್ಯ.
ಹೌದು. ಇದೇ ಗಂಗಲಿಂಗ ಮುತ್ಯ.
ಇದೇ ಇಲ್ಲಿ ಮುತ್ಯ.
ಹೌದಪ್ಪ
ಅಲ್ಲಿ ತಿರುಗಾಡಿ ಇಲ್ಲಿ ತಿರುಗಾಡಿ ಎಲ್ಲಾ ಕಡೆ ತಿರುಗಾಡಿ ಕುದುರೆ ಧ್ಯೇಯ ಬಿಟ್ಟು ಎಲ್ಲಿ ಶೆಸ್ಗೇರಿ ಊರಾಗ ಬಾದಿಮೆ ಅಮಾವಾಸ್ಯೆ ದಿವಸ ಆ ತೇಜಿ ಜಾತ್ರೆ ಮಾಡ್ತಾರೆ. ಸಭಾದ ಕೈ ಎತ್ತಿ ಹೇಳ್ತಾರೆ ಸಭಾ.
ಹೌದಪ್ಪ, ಹೌದು ಹೌದು. ಕರೆ ಸಾರುಗಳದಾರ, ಕರೆ ಹಿಂಗ್ಯಾಂಗ ಹಾಡ ತಪ್ಪು ತಪ್ಪು ಬರ್ದಾರ ಇವರು.
ನಾತನು ಆರು ಹಡದಕ್ಕೆ ಮುಂದೆ ಮೂರ್ ಹಡದಕ್ಕೆ ಮೂರ್ ಕೆರ್ಕೊತಿಳತ್ತ.
ಹೌದು
ಈ ಹಾಡ ನಾ ಬರೋದು ಇಪ್ಪತ್ತೈದು ವರ್ಷ.
ಹೌದಪ್ಪ, ಹೌದು ಹೌದು
ನನ್ನ ಮೊಟ್ಟ ಮೊದಲಿಗೆ ಇಡೀ ಗಂಗಪ್ಪ ಮಾರಂದ್ರ ಕ್ಷೇತ್ರದೊಳಗೆ ನನ್ನ ಆನಂದಪ್ಪ ಗೌಡ ಕೈ ಸ್ವಲ್ಪ ಮಂದಿತ್ತು ನೋಡ್ರಿ ಹೇಳಿಯವರು.
ಹೌದು ಹೌದು
ಆ ಗೌಡ ಕರೆಸಿ ಇಪ್ಪತ್ತೈದು ವರ್ಷದಿಂದ ಬರ್ದಿರ್ತಕ್ಕಂಥ ಒಳ್ಳೆ ಸಾಹಿತ್ಯ ಈಗ ಸದ್ಯ ಅಫ್ಜಲ್ಪುರ ಪುಂಡ್ಲಿಕ ಬಾಬಾನಗರ ಮಾಳು ಭುಯ್ಯಾರ್ದಾಗ ಹಾಡಕತ್ತಾರ.
ಹೌದು, ಚಾಲೋ ಅದಲ್ಲೇ ಸದ್ಯ.
ಒಂದು ಸಾಹಿತ್ಯ ಬರದ ಒಮ್ಮೆ ಲೈಟ್ ಹಾಕಿದ್ರೆ ಎಲ್ಲಾ ಕಡೆ ಹೆಂಗ್ ಹತ್ತತ್ತೆ ಹಂಗ ಎಲ್ಲಾರು ಹಾಡ್ಬೇಕು ಅಂತ ಸಾಹಿತ್ಯ ಬರೀ. ಏನ್ ಹಾಡಿದ್ರ ಸಾಹಿತ್ಯ?
ಏನಾಗ್ರಿ ಹದಿನೆಂಟು ಮಂದಿ ಕೂಡಿ ಹನ್ನೆರಡು ನುಡಿ ಬರ್ಲಿಕ್ಕೆ ತೆಪ್ಪ ಬರ್ದಾರ ಎಲ್ಲ.
ಏನ್ ಬರೆದ್ರೆ ಏನ್ ಸಾಹಿತ್ಯ ಐತೆ ಅದು? ಮತ್ತೆ ನೀವು ಕನ್ನಡ ಸಾಲಿ ಮಾಸ್ತರ್ ಅದಿರಿ
ಹುಡುಗರು ಹೆಂಗ ಹಾಡ್ತಿರ್ಬೇಕು, ನೀವು ಹಿಂಗ ಹಾಡ್ರ.
ನೋಡಿ.
ಸಕರ ಕೆಂಪಿ ಕೆಂಪಿ.
ಅದಕ್ಕ ಇನ್ನೊಂದು ಯಾಕಂತ ಕೇಳಿದ್ರೆ ಸೋನುಬಾಯಿ ಅನ್ನಕ್ಕೆ ಹೆಣ್ಮಗಳ ಮನೆಗೆ ಹೋದ ಮುತ್ತೆ.
ಹೌದು, ಬರ್ಲಿ.
ಸೋನುಬಾಯಿ ಅನ್ನು ಹೆಣ್ಣು ಮಕ್ಕಳ ಮನೆಗೆ ಹೋದ. ಅವಾಗ ಬಾಳ ಬರ್ತಾನ. ಅವಾಗ ಹೇಳ್ತಾನ ಮುತ್ತೆ, ತಂಗಿ ನಿನಗೆ ಕಂಡು ಕನಸ ಉಂಡು ಉಂಟು ಪಾತಾಳ ಬೇಗ ಕೈಲಾಗಿ ಸೋದ ಮುಂದೆ.
ಸುದ್ದಿ ಹೇಳ ನನ್ನ ಅಪ್ಪ ಗಂಗಲಿಗೆ ಮುತ್ಯ, ನಿನಗ ಒಂಟೆತ್ತಿನ ಒಕ್ಕಲ್ತಾನ ತಂಗಿ, ನಿನಗ ನಾ ಹೊಳ್ಳಿ ಬರೋಟಿಗೆ ನಿನಗೆ ಎಂಟೆತ್ತಿನ ಒಕ್ಕಲ್ತಾನ ಅಂತ ಆಶೀರ್ವಾದ ಮಾಡ್ಯಾನ.
ಹೌದು
ಆಶೀರ್ವಾದ.
ಹೌದು. ಹೇಳುತ್ತ ಹೋದ್ರೆ ಹೊತ್ತ ಹೊಂಟದ ಹಟ್ಟದ ಪವಾಡ ಗುರುವೇನು.
ಮುಂದೆ ತಿರುಗಾಡ್ಕೋ ತಿರುಗಾಡ್ಕೋತ ಮತ್ತೆ ಮುತ್ಯ ಬಹಳ ದಿವಸಕ್ಕೆ ಮನೆಗೆ ಬಂದ.
ಹೌದು.
ಇದೇ ಮುತ್ಯನ ಕೂನ ಹಿಡಿಲಕ್ಕಿ ಇದ್ದಕ್ಕಿದ್ದಂಗೆ ಸಿದ್ದೇಶ್ವರಾಗಿರುತ್ತೆ ಮತ್ತಂದ
ಸೊಕ್ಕ ಬಂದೈತೆ ಆಕಿಗೆ. ಮಾತು ಒಂಟೆ ಎತ್ತ ಉಳಿತತ್ತ.
ಅಂತ ಶಕ್ತಿ ಎಲ್ಲದ ಇದ್ರೆ ಅದು ಗಂಗಪ್ಪ ಮಾಡಲತ್ತಿ.
ಹೌದು ಹೌದು.
ಆಗಲ್ಲ, ಈಗ ಸದ್ಯ ನಡೆದಿರ್ತಕ್ಕಂಥ ಘಟನಾವಳಿಗಳದಾವ, ಈಗ ಸದ್ಯ ನಡೆದಿರ್ತಕ್ಕಂಥ ಘಟನಾವಳಿಗಳದಾವ.
ಹೌದಪ್ಪ.
ಬೇಡ್ಕೊಂಡು ಹೋಗ,
ಗಟ್ಟಿದೆ.
ಸುದ್ದಾಗ್ಲಿಕ್ಕಂದ್ರ ಮುತ್ಯನ ಬೇಡ, ನಾನು ಸದಿಕ್ ಬಿಡಿಬ್ಯಾಡ.
ಹೌದು.
ಹಂಗೈತಿ ಮುತ್ಯ.
ಹಾ
ಬಡವರ ಪಾಲಿಗೆ ಇಂಡಿ ಭಾಗದಾಗ ಕಾಮಧೇನು ಕಲ್ಪವೃಕ್ಷ ಎಲ್ಲಿ ಐತಂದ್ರ ಅದು ಅಗರಿಕೆಯ ಗಂಗಲಿಗೆ ಮುತ್ಯ ಅಂತೇಳಿ ಸಭಾದ ಕೈ ಎತ್ತಿ.
ಹೌದು ಹೌದು. ಬೇರೆದವ್ರಿಗೆ ಬೇರೆದು ಕೊಡುವಂತ ಶಕ್ತಿ ಅದು ಇಲ್ಲಿ.
ಯಾರಿಗ ಮಕ್ಕಳಿಲ್ಲ ಮಕ್ಕಳ ತಗೋ, ನೌಕರಿಗೆ ನೌಕರಿಗೆ ತಗೋ, ಮತ್ತ ನೀರ್ ಕಮ್ಮಿ ನೀರ್ ತಗೋ, ಏನು ಬೇಕು ಬೇಕ.
ಹೌದು. ನೀರು ಅವರಲ್ಲಿ ಹೆಚ್ಚಾಗಿ ಮ್ಯಾಟ್ ಬಿಟ್ಟಾರ ಅವ್ರು. ಬ್ಯಾ ನೀರು ಅವ್ರಿಗೆ. ಅವ್ರು ಹೊಟ್ಕೊಂಡ್ ಬರತ್ತಾರ ಗೂಳಿಗಳದೆಲ್ಲ ಕಡೆ ರೋಡಿಗೆ.
ಅದಕ್ಕೆ ಎಲ್ಲಿ ಬದು ಬಹಳ ಮಾತನಾಡದೆ ಒಂದ್ ಸಣ್ಣ ಚಾಲ. ಗಂಗರಾಯ ಮುತ್ಯ ನಿಂದು ಎಷ್ಟಂತ ಹೇಳಲಿ ಮಹಿಮಾ, ಗುರುವಿನಲ್ಲಿ ದುಡಿದು ಆದಿ ಗುರುವಿನ ಗುಲಾಮ ಅಂತ ತಿಳ್ಕೊಂಡ ವಿಷಯಗಳ ಹಾಡಿ ನಾ ಈ ದೈವದವ್ರಿಗೆ ವಿನಂತಿ ಐತಿ, ಕಮಿಟಿ ವಿನಂತಿ ಐತಿ ಗೌಡ್ರ. ಇನ್ನೂ ಇತಿಹಾಸ ಮುತ್ಯನ ಬಾಳ ಐತಿ.
ಹೌದು
ನನಗೆ ಒಂದು ಇಪ್ಪತ್ತು ವರ್ಷದ ಒಂದು ಜಾಹೀರಾತು ಪ್ರಿಂಟ್ ಮಾಡಿದ್ರು ಹಿಳ್ಳಿ ಕಲಿ ಕಲಾವಿದ್ರು ಕಮಿಟಿಯವರು.
ಹೌದು
ಆ ಜಾಹೀರಾತು ನೋಡಿ ನಾ ಇಪ್ಪತ್ತೈದು ವರ್ಷದ ಬರೆದಿರ್ತಕ್ಕಂಥ ಹಾಡ ಬುಯ್ಯಾರಕ್ಕೆ ಬರ್ಲಿ, ಅಗರ್ಖೇಡಕ್ಕೆ ಬರ್ಲಿ, ಗುಡ್ಡಾಡಕ್ಕೆ ಬರ್ಲಿ, ಹಾಲು ಸುರಗುರ್ಕ್ ಬರ್ಲಿ, ಶೇಷಗಿರಿಗೆ ಬರ್ಲಿ, ಮಣ್ಣೂರ್ಕ್ ಬರ್ಲಿ, ಎಲ್ಲಿ ಹೊಕ್ಕರ್ ನನಗೆ ಫೋನ್ ಮಾಡ್ತಾರೆ ಕಲ್ಮೇಶ್ವರ, ನಿಮ್ಮೊಂದು ಹಾಡ ಬಿಡಿರ್ತ.
ಹೌದು
ಅದೇ ಒಂದು ಹಾಡ ಹಾಡೋದು. ಅದು ಯಾಕಂತಂದ್ರೆ ಹಾಡ ಇನ್ನಷ್ಟ ನೀವು ವಿಷಯಗಳನ್ನ ಕಲೆಕ್ಟ್ ಮಾಡಿ ನಮಗ್ ಕೊಟ್ಟಿದಾದ್ರೆ ನಾವು ಭಜನಾದೊಳಗ, ಡೊಳ್ಳಿನ ಪದೊಳಗ, ಪ್ರತಿಯೊಂದು ಕಲಾಕ್ಷೇತ್ರದೊಳಗ ಮುತ್ಯಾನ ಒಂದು ನುಡಿಯನ್ನ ನಾವು ಇನ್ನಷ್ಟು ಕೂಡ ಹಾಡಿ ಹರಿಸಲಿಕ್ಕೆ ನಾವು ತಯಾರಿದ್ದೀವಿ ಅಂತೇಳಿ ಕಮಿಟಿ ಪರವಾಗಿ ನಾ ವಿನಂತಿ ಮಾಡ್ಕೊಡ್ತೀನಿ.
ಹೌದು ಹೌದು
ನನಗ ಸ್ವಲ್ಪ ಅನುಭವಗಳನ್ನ ಇನ್ನಷ್ಟು ನಮಗ್ ಕತೆ ಹೇಳ್ಬೇಕು ಯಾಕ್ರಿ.
ಹೌದು
ಹಾ, ಅದಕ್ಕೆ ಸಣ್ಣ ಚಾಲ ಹಾಡಿ ಹಿರಿ ಕಲಾವಂತರಿಗೆ ಕುಡುದು. ಇನ್ನೂ ಏನಾದ್ರೂ ವಿಷಯಗಳನ್ನು ಚರ್ಚೆ ಮಾಡಂದ್ರೆ ನೀವು ಯಾರಾದ್ರೂ ಹಿರಿಯರು ಬಂದು ಈ ವಿಷಯ ಮ್ಯಾಗ ನೀವು ಮಾತಾಡಿಪ್ಪ ಅಂತಂದ್ರೆ ಆ ವಿಷಯ ಮ್ಯಾಗ ನಾವು ಮಾತಾಡ.
ಹೌದು.
ಕಮಿಟಿ ಅವ್ರು ಬಂದ್ರು.
ಚಂಚನೆ ಅಡ್ಡ ಮ್ಯಾಲ ಹಾಡಿ ಹೋಗ್ಯಾರ ಇಲ್ಲಿ.
ಇಂಗ್ಲೇಶ್ವರಿ ಶ್ರೀಶೈಲಣ್ಣ ಕರ್ಕಲ್ ಜಾಕೀರ್ ಸಾಹೇಬರು ಬಹಳ ಒಳ್ಳೆ ಕಾರ್ಯಕ್ರಮ ಮಾಡ್ಯಾರ.
ಹೌದು
ಇಲ್ಲಿ ಹೇಳಿದ್ರು ನಾಳೆ ಮತ್ತೆ ಹಗಲದ ಕಾರ್ಯಕ್ರಮ, ಹೊತ್ತು ಮುನಿ ಕಾರ್ಯಕ್ರಮ, ನಾಡ ಐದ್ ದಿವಸ ಹಗಲ ರಾತ್ರಿ ಮಾಡ್ಯಾರ.
ಹೌದು
ಇಂಥ ಕಮಿಟಿ ಜಗತ್ತಿನಾಗ ಎಲ್ಲೂ ಇಲ್ಲ ಅಂತ ಹೇಳಿ ನಾ ವಿನಂತಿ ಮಾಡ.
ಹೌದು ಹೌದು ಹೌದು.
ನಮ್ಮ ಕಡೆ ಒಂದ್ ದಿವ್ಸ ಜಾತ್ರೆ ಮಾಡ್ಬೇಕಾದ್ರೆ ಗ್ವಾನಿ ಹನಿಕಾಗ್ತೈತಿ.
ಹೌದು, ಅಥವಾ ನಮ್ಮಲ್ಲಿ ಒಂದೇ ದಿನದಾಗ ಜಗಳಾಡಿ ನಾನು ಕರ್ಲಿ, ನಿನ್ನ ಕರ್ಲಿ, ಪಟ್ಟಿ ಹತ್ಲಕ್ ಹೋಗೋಣ, ದಾರು ಕುಡಿಯೋಕೆ ಹೋಗುದು, ದಾರು ಕುಡಿಯೋಕೆ ಹೋಗೋಣ, ಪಟ್ಟಿ ಹತ್ಲಕ್ ಹೋಗುದು.
ಹಾ.
ಎಂತ ಸುಳಿತ ಮಕ್ಕಳದಾರ ನಮ್ಮಲ್ಲಿ.
ನೋಡ್ರಿ, ಐದು ದಿವಸ ಹಗಲ ರಾತ್ರಿ ಕಾರ್ಯಕ್ರಮ ಮಾಡ್ಯಾರ. ಎದ್ದು ಇರ್ಬೇಕು ಇಂಥ ಕಮಿಟಿ ಅಂತ ವಿನಂತಿ ಮಾಡ್ಕೊಂಡು ನಮ್ಮ ಕ್ಯಾಲಿ ಹಾಡಿ.
ಹೌದು.
ಏನ್ ವಿಷಯ ಯಾರು ಹೇಳ್ತಾರೆ ಹೇಳ್ಬರ್ರಿ.
ಗೌಡ್ರ.